ನಮಸ್ಕಾರ, ಸ್ವಾಗತ. ಏನು ಸಮಾಚಾರ? ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೊ ಕನ್ನಡದಲ್ಲಿ ಶುರುವಾಗಿದೆ ಇವತ್ತಿಂದ. ಸೊ ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇತ್ತು. ಸೊ ಇಷ್ಟು ದಿವಸ ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ ಅನ್ನೋ ಏನೆಲ್ಲ ಊಹಾಪೋಹಗಳಿಗೆ ಇವತ್ತು ತೆರೆ ಬಿದ್ದಿದೆ ಫೈನಲಿ. ಸೊ ಯಾರೆಲ್ಲ ಹೋಗಿದ್ದಾರೆ ಅಂತ ಕೇಳಿದ್ರೆ ಅವರ ಲಿಸ್ಟ್ ಇವಾಗ ಸಿದ್ಧ ಇದೆ. ಸೊ ಮೊದಲನೇದಾಗಿ ಈ ಸರಿಯ ಬಿಗ್ ಬಾಸ್ಗೆ ನಮ್ಮ ಕಾಕ್ರೋಚ್ ಸುಧಿ ಅವರು ಹೋಗ್ತಾ ಇದ್ದಾರೆ. ಸೊ Kannada ಚಿತ್ರರಂಗದಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ ಹಾಗೂ ದುನಿಯಾ ವಿಜಯ್ ಅವರ ಬಹಳಷ್ಟು ಮೂವಿಲಿ ಆ್ಯಕ್ಟ್ ಮಾಡಿರುವಂತಹ ಕಾಕ್ರೋಚ್ ಸುಧಿ ಅವರು ಸೊ ಮೊದಲನೇ ಕಂಟೆಸ್ಟೆಂಟ್ ಆಗಿ ಒಳಗಡೆ ಹೋಗ್ತಾರೆ. ಸೊ ಅದಾದಮೇಲೆ ಅವ್ರ ಜೊತೆ ಹೋಗುವಂಥದ್ದು ಕಾವ್ಯ ಶೈವ ಅಂತ ಹೇಳಿ ರೀಸೆಂಟಾಗಿ ಏನು ನಮ್ಮ ಯಶ್ ಅವರ ಅಮ್ಮ ಒಂದು ಪ್ರೊಡಕ್ಷನ್ ಒಂದು ಒಂದು ಮೂವಿ ಬರುತ್ತಲ್ಲ ಕೊತ್ತಲವಾಡಿ ಅಂತೇಳಿ, ಆ ಕೊತ್ತಲವಾಡಿ ಹೀರೋಯಿನ್ ಆಗಿದ್ದಂತಹ ಕಾವ್ಯ ಶೈವ ಅವರು ಎರಡನೇ ಕಂಟೆಸ್ಟೆಂಟ್ ಆಗಿರ್ತಾರೆ. ಆ್ಯಂಡ್ ಮೂರನೆಯವರು ಡಾಗ್ ಸತೀಶ್ ಅಂತ ಹೇಳಿ, ಸೊ ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇರ್ತಾರೆ. ನೆಕ್ಸ್ಟ್ ಗಿಲ್ಲಿ ನಟ ಇರ್ತಾರೆ. ಸೊ ಒಂದೊಳ್ಳೆ ಪಂಚಿಂಗ್ ಡೈಲಾಗ್ಗಳಿಗೆ, ಕಾಮಿಡಿ ಮೂಮೆಂಟ್ಗಳಿಗೆ ಈ ಸರಿ ಕೊರತೆ ಇಲ್ಲ ಅಂತ ಅನ್ನಿಸ್ತದೆ ಯಾಕೋ. ಸೊ ಗಿಲ್ಲಿ ನಟ ಇದ್ದಾರೆ. ಅದಾದಮೇಲೆ ನೆಕ್ಸ್ಟು ಆ್ಯಂಕರ್ ಆಗಿದ್ದಂತಹ ಜಾನ್ವಿ ಅವರು ರೀಸೆಂಟಾಗಿ ಒಂದಷ್ಟು ಮೂವಿಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರು ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಅದೇ ರೀತಿ ಗೀತಾ ಸೀರಿಯಲ್ನ ಮೇಯ್ನ್ ರೋಲಲ್ಲಿದ್ದಂತಹ ಧನುಷ್ ಅವರು ಅವರು ಬಿಗ್ ಬಾಸ್ಗೆ ಹೋಗಿದ್ದಾರೆ. ಆ್ಯಂಡ್ ಚಂದ್ರಪ್ರಭಾ ಅಂದರೆ ಲೈಕ್ ಮಜಾ ಭಾರತ ಮತ್ತು ಗಿಚ್ಚಿ ಗಿಲಿ ಗಿಲಿಲಿ ಮಾಡಿದಂತಹ ಚಂದ್ರಪ್ರಭಾ ಅವರು ಇರ್ತಾರೆ. ಸೊ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಚಂದ್ರಪ್ರಭಾ ಚಂದ್ರಪ್ರಭಾ ಮತ್ತು ಗಿಲ್ಲಿ ನಟ ನಡುವೆ. ಸೊ ಇಬ್ಬರದ್ದು ಟೈಮಿಂಗ್ ಚೆನ್ನಾಗಿರುತ್ತೆ, ಕಾಮಿಡಿದು ಮೂಮೆಂಟು. ಸೊ ನೋಡಬೇಕು ಯಾವ ಥರ ವರ್ಕ್ ಆಗುತ್ತೆ, ಇವರಿಬ್ಬರು ಹೇಗಿರ್ತಾರೆ ಅಂತ ಹೇಳಿ. ಇವರಿಬ್ಬರು ಒಟ್ಟಾದರೆ ಮಾತ್ರ ಒಂದೊಳ್ಳೆ ಸಿಕ್ಕಾಪಟ್ಟೆ ಮಜಾ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಅದೇ ರೀತಿ ಸಿಲ್ಲಿ ಲಲ್ಲಿಲಿ ಮೇಯ್ನ್ ಕ್ಯಾರೆಕ್ಟರ್ ಮಾಡಿದಂತಹ ಮಂಜು ಭಾಷಿಣಿ ಅವರು ಈ ಬಾರಿಯ ಬಿಗ್ ಬಾಸಲ್ಲಿ ಇದ್ದಾರೆ. ಆ್ಯಂಡ್ ರಾಶಿಕಾ ಶೆಟ್ಟಿ, ಸೊ ಅವ್ರು ರೀಸೆಂಟಾಗಿ ನಮ್ಮ ಏನೊಂದು ಯೋಗರಾಜ್ ಭಟ್ ಅವರ ಮನದ ಕಡಲು ಅಂತ ಏನೊಂದು ಮೂವಿ ಬಂದಿತ್ತಲ್ಲ, ಅದರಲ್ಲಿ ಆ್ಯಕ್ಟ್ ಮಾಡಿದರು. ಸೊ ಲೀಡಾಗಿ ಸೊ ಅವರು ಕೂಡ ಇದ್ದಾರೆ. ಅದೇ ರೀತಿ ಅಭಿಷೇಕ್ ಶ್ರೀಕಾಂತ್ ಅಂತ ಹೇಳಿ, ಸೊ ಮೊದಲೇ ಆ್ಯಂಡ್ ಮಲ್ಲಮ್ಮ, ಸೊ ಏನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ಯೂಟ್ಯೂಬಲ್ಲಿ ಅವರು ಒಂದಷ್ಟು ವೀಡಿಯೋಗಳು, ಪಾಡ್ಕಾಸ್ಟ್ಗಳು ವೈರಲ್ ಆಗಿದ್ದು. ಸೊ ಆ ಮಲ್ಲಮ್ಮ ಅವರು ಈ ಸರಿಯ ಬಿಗ್ ಬಾಸಲ್ಲಿದ್ದಾರೆ. ಸೊ ಅವ್ರ ಮಾತು ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಬೇಕು ಅವರು ಬಿಗ್ ಬಾಸ್ ಮನೇಲಿ ಯಾವ ರೀತಿ ಇರ್ತಾರೆ, ಹೇಗೆ ಆಟ ಆಡ್ತಾರೆ, ಎಲ್ಲರ ಜೊತೆ ಹೊಂದ್ಕೊಳ್ತಾರೆ ಇಲ್ವಾ ಅನ್ನೋದು. ಯಾಕಂದರೆ ಇದೊಂದು ಬೇರೆನೇ ಕ್ಯಾರೆಕ್ಟರ್ ಥರ ಇದ್ದಾರೆ. ಸೊ ಇಲ್ಲಿ ಒಂದು ಎರಡು ಮೂರು ಜನ ಇದ್ದಾರೆ ಈ ಥರ. ಸೊ ಒಂದೊಳ್ಳೆ ಮಜಾ ಸಿಗುತ್ತೆ, ಇವ್ರು ಮಾತಾಡಬೇಕಾದ್ರೇ ಒಂಥರ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಅಶ್ವಿನಿ ಅಂತ ಹೇಳಿ ಅವರು ಕೂಡ ಸೀರಿಯಲ್ ಆ್ಯಕ್ಟರ್, ಸೊ ಅವರು ಕೂಡ ಬಿಗ್ ಬಾಸಲ್ಲಿದ್ದಾರೆ. ಧ್ರುವಂತ್ ಅಂತ ಹೇಳಿ ಅವರು ಕೂಡ ಮ್ಯಾಂಗ್ಳೂರವರು, ಸೊ ಒಂದಷ್ಟು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿರುವಂಥವರು. ರಕ್ಷಿತಾ ಶೆಟ್ಟಿ ಎಲ್ರಿಗೂ ಗೊತ್ತಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಅವರ ಬಲೆ ಬಲೆ ಅನ್ನೋ ಒಂದು ಇದರಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿ ಟ್ರೋಲ್ ಆದಂತಹ ರಕ್ಷಿತಾ ಶೆಟ್ಟಿ ಅವರು ಈ ಬಾರಿಯ ಬಿಗ್ ಬಾಸ್ ಮನೇಲಿ ಇದ್ದಾರೆ. ಅವರ Kannada ಕೇಳೋದಕ್ಕೆ ಒಂಥರ ಚಂದ, ಯಾಕಂದರೆ ಅವ್ರು ಹೇಳೋ ರೀತಿ, ಅವ್ರು ಹೇಳೋ ಪ್ರಕಾರ ಅವ್ರು ಹುಟ್ಟಿದ್ದು ಬೆಳೆದಿದ್ದು ಓದಿದ್ದೆಲ್ಲ ಮುಂಬೈಯಲ್ಲೇ. ಕೊರೋನಾ ಟೈಮಲ್ಲಿ ಊರಿಗೆ ಬಂದು ಸ್ವಲ್ಪ Kannada ಕಲ್ತಿದ್ದೀನಿ, ಆ ಒಂದು ವಿಷಯದಿಂದ ಇವಾಗ ನಾನು ಬಿಗ್ ಬಾಸ್ಗೆ ಅವಕಾಶ ಸಿಕ್ಕಿದೆ ಅಂತಲೂ ಹೇಳ್ಕೊಂಡಿದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಎಲ್ಲರ ಜೊತೆ ಹೊಂದ್ಕೊಳ್ತಾರಾ ಇಲ್ವಾ ಅನ್ನೋದು ನೋಡಬೇಕಾಗುತ್ತೆ. ಅದಾದಮೇಲೆ ಏನೊಂದು ಬಾಡಿ ಬಿಲ್ಡರ್ ಆದಂತಹ ನ್ಯಾಷನಲ್ ಲೆವೆಲಲ್ಲಿ ಅವಾರ್ಡ್ ಪಡೆದಂತಹ ಕರಿಬಸಪ್ಪ ಅವರು ಈ ಬಾರಿಯ ಬಿಗ್ ಬಾಸ್ ಮನೇಲಿರ್ತಾರೆ. ಅದೇ ರೀತಿ ಮಾಳು ನಿಪಾಳ, ಏನು ನಾ ಡ್ರೈವರ ನೀ ನನ್ನ ಲವ್ವರ ಏನೊಂದು ಸಾಂಗ್ ಸೂಪರ್ ಹಿಟ್ ಆಗಿತ್ತಲ್ಲ, ಎಲ್ಲೇ ಹೋದ್ರೂ ಡಿ ಜೆಗಳಲ್ಲಿ ಆ ಸಾಂಗ್ ಕಂಪಲ್ಸರಿ ಆಗಿರೋದು, ಅಷ್ಟು ವೈರಲ್ ಆಗದಂತಹ ಸಾಂಗು. ಆ ಸಾಂಗ್ ಬರೆದು ಆ್ಯಕ್ಟ್ ಮಾಡಿದಂತಹ ಮಾಳು ನಿಪನಾಳ ಅವರು ಇರ್ತಾರೆ. ನಂತರ ಸ್ಪಂದನ ಸೋಮಣ್ಣ ಅವರಿದ್ದಾರೆ, ಕರಿಮಣಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರಂತೆ. ಒಂದು ಇನ್ನೂ ಒಂದಷ್ಟು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದಂತಹ ಸ್ಪಂದನ ಸೋಮಣ್ಣ ಅವರಿದ್ದಾರೆ. ಅಶ್ವಿನಿ ಗೌಡ ಅವರಿದ್ದಾರೆ. ಅಶ್ವಿನಿ ಗೌಡ ಅವರು ತುಂಬ ಮೂವೀಸ್ಗಳಲ್ಲಿ, ಆಮೇಲೆ ರೀಸೆಂಟಾಗಿ ತುಂಬ ಸೀರಿಯಲ್ಗಳಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇದಿಷ್ಟು ಒಟ್ಟು ಹದಿನೆಂಟು ಜನ ಈ ಸರಿಯ ಬಿಗ್ ಬಾಸ್ ಏನು ಮನೆ ಒಳಗಡೆ ಹೋಗಿರುವಂಥವ್ರು. ಸೊ ಕನ್ಫರ್ಮ್ ಆಗಿ ಸೊ ಇವತ್ತಿಂದ Bigg Boss twenty four bar seven ಇರುತ್ತೆ. ಸೊ ಹನ್ನೊಂದು ಗಂಟೆಯಿಂದ ಆಲ್ರೆಡಿ ಶುರುವಾಗಿದೆ. ಸೊ ಹೇಳಿ ನಿಮಗೆ ಯಾರು ಇಷ್ಟ ಆಗಿದ್ದಾರೆ ಒಳಗಡೆ ಹೋಗಿರೋದ್ರಲ್ಲಿ, ಯಾರು ನಿಮಗೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಇನ್ನೂ ಈ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೂ ಬಿಗ್ ಬಾಸ್ನ ಅಪ್ಡೇಟ್ಗಳ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.